ಜ್ಞಾನಿಗಳು ವೃದ್ಧರು ಇರುವಂತಹ ಸಭೆಯನ್ನು ವೈದಿಕ ಸಂಸ್ಕೃತಿಯಲ್ಲಿ ಸದಸ್ ಅಂತ ಗುರುತಿಸಿದೆ. ಅಂತಹ ಸದಸ್ಸಿಗೆ ನಮನ, ಸದಸಸ್ಪತಿಗೆ ಮಹಾಮೃತ್ಯುಂಜಯನಿಗೆ ನಮನ, ಅಗ್ರೇಸರರಿಗೆ ಪುರೋಗಾಮಿಯಾದ ವೇದ ಪುರುಷನಿಗೆ ನಮಸ್ಕಾರವಿರಲಿ. ದಿವಿಭುವಿಗಳನ್ನು ನಮಸ್ಕರಿಸಿ, ಮಿತ್ರರನ್ನು ವಂದಿಸಿ, ಸಪ್ರಥನೆಂಬ ಸಭೆ, ಸಪ್ರಥನೆಂಬ ಅಗ್ನಿದೇವ ನಮ್ಮ ಈ ಸಭೆಯನ್ನು ಕಾಪಾಡಲಿ ಎಂಬ ವೈದಿಕ ಪ್ರಾರ್ಥನೆಯ ಆಶಯದೊಂದಿಗೆ ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಹೇಳುವುದಕ್ಕೆ ಬಯಸ್ತೇನೆ. ಸಂಸ್ಕೃತದಲ್ಲೊಂದು ಸುಭಾಷಿತ ಇದೆ, ಬುಭುಕ್ಷಿತಂ ನ ಪ್ರತಿಭಾತಿ ಕಿಂಚಿತು ಅಂತ. ಹಸಿದಾಗ ಹೊಳೆಯುವುದಿಲ್ಲ ಅಂತ. ಅಂದರೆ ಹಸಿವೆ ಆದಾಗ ಹೆಚ್ಚಿಗೆ ಹೇಳಬಾರದು ಅಂತ ಅದರ ತಾತ್ಪರ್ಯ. ಹಾಗಾಗಿ ನಾಲ್ಕು ಮಾತುಗಳು. ಮಧ್ಯಾಹ್ನ ಆಗಿದೆ, ಬೇಸಿಗೆಯ ಉರಿ ಬಿಸಿಲು ಬೇರೆ. ಆದರೂ ಈ ಸಂದರ್ಭದಲ್ಲಿ ಆಶಯ ಹೃದ್ಗತವಾದಂತಹ ನಾಲ್ಕು ಮಾತುಗಳನ್ನು ಆಡಲೇಬೇಕು. ಅದೊಂದು ಶಿಷ್ಟಾಚಾರವಾಗಿಯೂ ರೂಪುಗೊಂಡಿದೆ. ಅಂಗಡಿ ಬೈಲಿನ ಕೀಳೆ ಮನೆ, ಅನೇಕ ಜನ ಸುಬ್ರಾಯ ಭಟ್ರಿಗೆ ಅಣ್ಣಂದಿರು, ತಮ್ಮಂದಿರು, ವಿಸ್ತಾರವಾದಂಥ ಪರಿವಾರ, ಜೊತೆಗೆ ಹೆಣ್ಣುಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು, ಬಂಧು ಬಾಂಧವರು, ಈ ಆತ್ಮೀಯರ ಒಂದು ದೊಡ್ಡ ಬಳಗ, ಪರಿವಾರ ಅವರ ಸುತ್ತಲೂ ಇದೆ. ಈ ಎಲ್ಲ ಪರಿವಾರದ ಮಧ್ಯೆ ಅವರು ಬದುಕನ್ನು ಕಟ್ಟಿಕೊಂಡವರು. ಹೇಗೆ ಕಟ್ಟಿಕೊಂಡ್ರು ಅನ್ನೋದನ್ನು ಸಂಕ್ಷಿಪ್ತವಾಗಿ ಗೋಪಾಲಕೃಷ್ಣ ಭಟ್ರು ಹೇಳಿದ್ದಾರೆ. ಕಷ್ಟಪಟ್ಟು ಇದು ಮಾಡಿದ್ದಾರೆ ಅಂದರೆ, ಜೀವನ ಅಂದರೆ ಸಾ ಪ್ರಾಯಶಃ ನಮ್ಮ ಹವ್ಯಕರದ್ದು ಈಗ ಒಂದು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದಿನ ಅವಸ್ಥೆ ನೋಡಿದರೆ ಎಲ್ಲರದ್ದು ಕಷ್ಟದ ಬದುಕೆ. ಅಂದರೆ ಸಾಹಸಮಯವಾದ ಜೀವನ ಅಂತ ಹೇಳ್ಬೋದು. ತಮ್ಮದೇ ಒಂದು ಕುಟುಂಬ ಅಂತ ಒಂದು ಮನೆ, ಒಂದು ಪರಿವಾರವನ್ನು ನಿರ್ಮಿಸಿಕೊಳ್ಳುವುದಕ್ಕೆ ಜೀವನ ಪೂರ್ತಿ ಹೋರಾಡಬೇಕಾಗ್ತದೆ. ಹಾಗೆ ಬದುಕನ್ನು ಕಲ್ಪಿಸಿಕೊಂಡಂತಹ ಕೀಳೆಯ ಮನೆಯ ವಿಸ್ತಾರವಾದ ಕುಟುಂಬದ ಒಬ್ಬ ಸದಸ್ಯರು ಶ್ರೀಮತಿ ಲಕ್ಷ್ಮಿಯವರೊಂದಿಗೆ ಬದುಕನ್ನು ಪ್ರಾರಂಭ ಮಾಡಿ ಮೂರು ಜನ ಹೆಣ್ಮಕ್ಕಳನ್ನು, ಎಲ್ಲವರನ್ನ ವಿವಾಹವಾಗಿ ಅಳಿಯಂದ್ರನ್ನ, ಮೊಮ್ಮಕ್ಕಳನ್ನು, ಇಡೀ ಪರಿವಾರವನ್ನು ಹೊಂದಿದಂಥ ಅವರು ಎಪ್ಪತ್ತು ಸಂವತ್ಸರಗಳನ್ನು ಕಳೆದಿದ್ದಾರೆ. ನೂರು ವರ್ಷ ಪರಮಾಯುಷ್ಯ ಅನ್ನೋ ಒಂದು ಮಾತಿದೆ. ನೂರಿಪ್ಪತ್ತು ವರ್ಷ ಪರಮಾಯುಷ್ಯ ಅನ್ನುವುದಕ್ಕೂ ಶಾಸ್ತ್ರಾಧಾರವಿದೆ. ಹೇಗಿದ್ರೂ ಎಪ್ಪತ್ತು ವರ್ಷ ಅಂದರೆ ಅರ್ಧ ವಯಸ್ಸಿನ ನಂತರದ ವಯಸ್ಸೇ. ಹಾಗಾಗಿ ಇಳಿ ವಯಸ್ಸಿನ ಎಪ್ಪತ್ತರ ಹರೆಯದ ಯುವಕ ಅವರು ಅಲ್ವಾ. ಇವತ್ತು ವಿವಾಹ ಎಲ್ಲ ಮಾಡಿದ್ದೇವೆ ಏನು. ಹಾಗಾಗಿ ಆಶಯ ಏನು ಅಂದರೆ ಮೃತ್ಯುಮುಖದಿಂದ ಪಾರಾಗಿ ಮನುಷ್ಯನಿಗಿರುವ ಭಯಗಳಲ್ಲಿ ಅತ್ಯಂತ ಭೀಕರವಾದಂತಹ ಭಯ ಮೃತ್ಯು ಭಯ ಅಲ್ವಾ? ಅದು ವೈಜ್ಞಾನಿಕವಾಗಿಯೂ ಸಿದ್ಧವಾದ ವಿಷಯ, ಪರೀಕ್ಷೆಗಳೆಲ್ಲ ನಡೆದಿದೆ ಅಲ್ವಾ? ಕೊನೆಗೆ ತನ್ನ ಪ್ರಾಣವೇ ಹೋಗುತ್ತೆ ಎನ್ನುವಾಗ ಮರಿಯನ್ನು ನೀರಿನಲ್ಲಿ ಅದುಮಿಟ್ಟು ತಾನು ಮೇಲ್ಗಡೆ ಮುಖ ಎತ್ತಿ ಬದುಕುವುದಕ್ಕೆ ಪ್ರಯತ್ನಿಸ್ತದೆ ಅಂತ ಪ್ರಯೋಗಕಾರರು ಹೇಳುತ್ತಾರೆ, ಪ್ರಯೋಗ ಮಾಡಿದ ವಿಜ್ಞಾನಿ. ಒಟ್ಟಾರೆ ಮರಣ ಭಯ ಅನ್ನುವುದು ಎಲ್ಲ ಭಯಕ್ಕಿಂತ ದೊಡ್ಡದು ಅಂತ. ಈ ಭಯಕ್ಕೆ ಕಾರಣ ಏನು ಅಲ್ವಾ? ಸಂಸ್ಕೃತದಲ್ಲಿ ಬಹಳ ಸೊಗಸಾದ ಪ್ರಯೋಗ ಬರ್ತದೆ. ಯಾ ಭಯ ಯಾವುದರಿಂದ ಬರ್ತದೆಯೋ ಅದಕ್ಕೆ ಪಂಚಮಿ ವಿಭಕ್ತಿ ಹೇಳಬೇಕು ಅಂತ ಸಂಸ್ಕೃತ ವ್ಯಾಕರಣದ ನಿಯಮ. ಸಿಂಹದಿಂದ ಭಯ, ಚೇಳಿನಿಂದ ಭಯ, ರಾಕ್ಷಸನಿಂದ ಭಯ, ದೆವ್ವದಿಂದ ಭಯ ಎನ್ನುವಾಗ ಆ ಇಂದ ಇಂದ ಎನ್ನುವುದು ಪಂಚಮಿ ವಿಭಕ್ತಿ, ತೃತೀಯ ವಿಭಕ್ತಿ ಅಲ್ಲ. ಸಿಂಹಾದ್ ಭಯಂ ಅಂತ ಪಂಚಮಿ ವಿಭಕ್ತಿ ಬಳಸ್ತೇವೆ. ಹಾಗಿದ್ರೆ ಈ ಲೋಕದಲ್ಲಿ ದೊಡ್ಡ ಭಯಕಾರಕ ಯಾರು? ಅದಕ್ಕೆ ಪರಮಾತ್ಮನೇ ದೊಡ್ಡ ಭಯಕಾರಕ ಅಂತ ಉಪನಿಷತ್ನಲ್ಲಿ ಅದರ ವಿವರಣೆ ಬರ್ತದೆ. ತೈತ್ತರೀಯ ಉಪನಿಷತ್ನಲ್ಲಿ ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯ ಭೀಷಾಸ್ಮಾದಗ್ನಿಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮ ಇತಿ ಮಹದ್ಭಯಂ ವಜ್ರಮುದ್ಯತಂ ಯ ಏತದ್ವಿದುರಮೃತಾಸ್ತೆ ಭವಂತಿ ಅಂತ ಕಠೋಪನಿಷತ್ನಲ್ಲಿ ಬರ್ತದೆ. ಉಪನಿಷತ್ನಲ್ಲಿ ಎಲ್ಲ ಕಡೆಗೂ ಬರುತ್ತದೆ ಭಯಕಾರಕ ಪರಮಾತ್ಮ ಅಂತ. ಯಾಕೆ ಅಂದರೆ ಬೀಸುವ ಗಾಳಿಗೆ ಹ್ಮ್ ಉದಯಿಸುವ ಪ್ರತಿನಿತ್ಯ ಉದಯಾಸ್ತಗಳನ್ನು ಮಾಡುವ ಅಥವಾ ಅದನ್ನು ತೋರಿಸುವಂತಹ ಸೂರ್ಯ ಚಂದ್ರಮಸರಿಗೂ ಕೂಡ ತಾವು ತಮ್ಮ ಕೆಲಸದಲ್ಲಿಯೇ ನಿಯತವಾಗಿ ಒಂದು ಕ್ಷಣ ಇವತ್ತೊಂದು ರೀತಿ ನಾಳೆ ಒಂದು ರೀತಿ ಸಂಡೇ ನನಗೆ ರಜೆ ಅಂತ ಕೂತ್ಕೊಳ್ಳುವಾಗಿಲ್ಲ. ಸೂರ್ಯ ಚಂದ್ರಮಸರ ಉದಯಾಸ್ತಗಳಿಗೂ ಯಾರು ಭಯ ಅಂದರೆ ಪರಮಾತ್ಮನ ಭಯ ಇದೆ ಅಂತ ಉಪನಿಷತ್ ನಿರೂಪಣೆ ಮಾಡ್ತದೆ. ಹಾಗಾಗಿ ಇಡೀ ಪ್ರಪಂಚದ ಭಯಕಾರಕ ಪರಮಾತ್ಮ. ಇನ್ನೊಂದು ಅರ್ಥದಲ್ಲಿ ಅವನು ಕಾಲಪುರುಷನೂ ಹೌದು. ಕಾಲಪುರುಷನಾಗಿ ನಮ್ಮ ಆಯುಷ್ಯವನ್ನು ಗ್ರಸನ ಮಾಡ್ತಾ ನಮಗೆ ಭಯವನ್ನು ಉಂಟು ಮಾಡ್ತಾನೆ, ಮೃತ್ಯು ಭಯವನ್ನು ಉಂಟು ಮಾಡ್ತಾನೆ. ಅದು ನಿಮಗೆ ಹೆಚ್ಚೆಚ್ಚು ವಯಸ್ಸಾದವರಿಗೆ ಹೆಚ್ಚೆಚ್ಚು ಇವತ್ತೋ ಯಾವತ್ತೋ ಯಾವ ಕ್ಷಣದಲ್ಲೋ ಎಂಬ ಯೋಚನೆ ಬಂದಾಗ ಗೊತ್ತಾಗ್ತದೆ. ಕಳೆದ ಒಂದು ವರ್ಷದ ಹಿಂದೆ ಮೃತ್ಯು ಭಯ ಅಂದರೆ ಏನು ಅಂತ ಅನುಭವಿಸಿದ್ದಾರೆ ಅಲ್ವಾ? ಅದೇ ಪರಮಾತ್ಮನ ಅನುಗ್ರಹ. ಕಾಲಪುರುಷನಾಗಿ ಎಪ್ಪತ್ತು ಅವನು ಉಪಸಂಹಾರ ಮಾಡಿದರೂ ಕೂಡ ಉಳಿದ ಆಯುಷ್ಯವನ್ನು ಚೆನ್ನಾಗಿ ಕೊಡುವಂತಹ, ಯಾಕೆಂದರೆ ಭಯಕೃತ್ ಭಯನಾಶನಃ ಅಂತ ಪರಮಾತ್ಮನಿಗೆ ಎರಡು ನಾಮಗಳು ವಿಷ್ಣು ಸಹಸ್ರನಾಮದಲ್ಲಿ ಬರ್ತದೆ. ಭಯವನ್ನು ಉಂಟು ಮಾಡುವವನು ಅವನೇ, ಭಯವನ್ನು ನಾಶ ಮಾಡುವವನು ಅವನೇ. ಏನು ಮಾರಾಯ ನೀನು ಈ ರಾಜಸೂಯ ನಿನ್ನತ್ರ ಸಾಧ್ಯವೇ? ಧರ್ಮರಾಜನಿಗೆ ಕೃಷ್ಣನ ಮಾತುಗಳನ್ನು ಕೇಳಬೇಕು, ನಿನ್ನತ್ರ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಜರಾಸಂಧಾದಿಗಳಿದ್ದಾರೆ, ಕೌರವನು ನಿನಗೆ ಅನುಕೂಲವಾಗಿಲ್ಲ, ನಿನ್ನ ಹತ್ರ ರಾಜಸೂಯ ಅಲ್ಲ, ಏನು ಹುಡುಗಾಟಿಕೆ ಮಾತು ಅಂತ ಹೇಳಿದಾಗ ಧರ್ಮರಾಜ ಕೈ ಮುಗಿದು ನೀನು ಬೇಡ, ನನ್ನ ಹತ್ರ ಸಾಧ್ಯವಿಲ್ಲ ಅಂದ್ರೆ ಬಿಟ್ಬಿಡೋಣ ಅಂತ. ಯಾಕೆ ಅವನು ಭಯಕೃತವನು, ಧರ್ಮರಾಜ ಮಹಾಬುದ್ಧಿವಂತ. ಆವಾಗ ಕೃಷ್ಣನ ಹೇಳ್ತಾನೆ, ಇಲ್ಲ ನೀ ಮಾಡಬಹುದು, ನಿನ್ನ ಕೈಯಲ್ಲಿ ಮಾಡಿಸ್ತೇನೆ ಅಂತ. ಭಯನಾಶನ. ಹಾಗಾಗಿ ಭಯಕೃತ್ತನು ಭಯನಾಶನು ಆದವನು ಪರಮಾತ್ಮ. ಪರಮಾತ್ಮ ಅನುಗ್ರಹ ಇದ್ರೆ ಸಾವಿನ ದವಡೆಗೆ ಹೋದವನು ಕೂಡ ಬಂದ್ಬಿಡ್ತಾನೆ ವಾಪಸ್, ಅಲ್ವಾ? ಅದು ಸುಬ್ರಾಯ ಭಟ್ರ ಅನುಭವ. ಆದ್ದರಿಂದ ಪರಮಾತ್ಮ ಅನುಗ್ರಹ ಆಗಿದೆ ಅಂತಲೇ ಲೆಕ್ಕ. ಆದರೆ ಅಂತಹ ಪರಮಾತ್ಮನ ಅನುಗ್ರಹವನ್ನ ಹೊಂದಿಯೂ ಕೂಡ ಪುನಃ ನಾವು ನಮ್ಮ ಕರ್ತವ್ಯ ರೂಪವಾಗಿ ಆಯುಷ್ಯದ ಹಲವು ಘಟ್ಟಗಳಲ್ಲಿ ಮಾಡಬೇಕಾದಂತಹ ನಮ್ಮ ಋಷಿ ಪರಂಪರೆ ನಮಗೆ ಗುರುತಿಸಿಕೊಂಡಂತಹ ಆಯಾ ಕಾಲಘಟ್ಟಕ್ಕೆ ಮಾಡಲೇಬೇಕಾದಂತಹ ಶಾಂತಿಗಳನ್ನೆಲ್ಲ ನಾವು ಮಾಡಬೇಕು. ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತಿದ್ರೂ ಆ ಅನುಗ್ರಹಕ್ಕೆ ನಿಮಿತ್ತಗಳು ಬೇಕು. ನಾವು ಮಾಡುವ ಕರ್ಮ ನಿಮಿತ್ತವಾಗಿ ಅಲ್ಲದೆ ಇದ್ರೆ ಪರಮಾತ್ಮನಿಗೆ ನಾವು ಪಕ್ಷಪಾತದ ದೋಷವನ್ನು ಹೊರಿಸಬೇಕಾಗ್ತದೆ. ನಾವೇನೋ ಮಾಡದೆ ಪರಮಾತ್ಮ ಕೊಟ್ರೆ ಅದೇನು ಪಕ್ಷಪಾತ, ಒಬ್ಬನಿಗೆ ಕೊಡೋದು ಒಬ್ಬನಿಗೆ ಬಿಡೋದು ಅಂತ ಇಲ್ಲ. ನಮ್ಮ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ, ಅಂದರೆ ಪ್ರಾಣಿಗಳ ಕರ್ಮಾನುಸಾರಿಯಾಗಿ ಫಲವನ್ನು ಕೊಡ್ತಾನೆ, ಅವನಿಗೆ ವೈಷಮ್ಯ ನೈರ್ಘೃಣ್ಯಗಳಿಲ್ಲ ಅಂತ ವೇದಾಂತದಲ್ಲಿ ಒಂದು ದೊಡ್ಡ ಪ್ರಕರಣ ಅದು. ವೈಷಮ್ಯ ನೈರ್ಘೃಣ್ಯೇ ನಸ್ತಃ ಅಂತ ಒಂದು ಅಧಿಕರಣದಲ್ಲಿ ಸಿದ್ಧಾಂತ ಮಾಡ್ತಾರೆ. ಒಟ್ಟಾರೆ ಪರಮಾತ್ಮನಿಗೆ ಪಕ್ಷಪಾತವಿಲ್ಲ, ನಮ್ಮ ನಮ್ಮ ಕರ್ಮಾನುಸಾರವಾಗಿ ಫಲವನ್ನು ಕೊಡ್ತಾನೆ. ಆ ರೀತಿಯಾಗಿ ನಮಗೆ ಹೆಚ್ಚಿನ ಆಯುಷ್ಯ ಮೊದಲಾದವುಗಳು ಸಿಗಬೇಕು ಅಂದರೆ ನಮ್ಮ ಕರ್ಮ ಕಾರಣವಾಗುತ್ತದೆ. ಆದ್ದರಿಂದ ಪರಮಾತ್ಮನ ಅನುಗ್ರಹ ರೂಪ ಪ್ರಸಾದ ನಮಗೆ ಸಿಗಬೇಕಿದ್ರೆ ನಾವು ಅದಕ್ಕೆ ಅನುಗುಣವಾದಂತಹ ಕರ್ಮಾನುಷ್ಠಾನವನ್ನು ಮಾಡಲೇಬೇಕು. ಇಂತಿಂತಹ ಕಾಲಘಟ್ಟದಲ್ಲಿ ಇಂಥದ್ದೆಲ್ಲ ಮಾಡಬೇಕು. ಕರ್ಮಗಳಲ್ಲಿ ಅನೇಕ ರೀತಿ ಇದೆ, ನಿತ್ಯ, ನೈಮಿತ್ತಿಕ, ಪ್ರಾಯಶ್ಚಿತ್ತ, ಅನೇಕ ರೀತಿಯಾದ ಕರ್ಮಗಳಿದೆ. ಈ ಶಾಂತಿ ಕರ್ಮವೂ ಕೂಡ ಒಂದು ಪ್ರಾಯಶ್ಚಿತ್ತ ರೂಪವಾದಂತಹ ಕರ್ಮಗಳು. ದುಷ್ಕರ್ಮಗಳೆಲ್ಲ ಪರಿಹಾರವಾಗಿ ನನಗೆ ಒಳ್ಳೆಯ ಫಲಪ್ರಾಪ್ತಿಯಾಗಬೇಕು ಅಂತ ಬೇರೆ ಬೇರೆ ಕಾಲಘಟ್ಟದಲ್ಲಿ ಮಾಡಬೇಕಾದಂತಹ ಶಾಂತಿಗಳು. ನಲವತ್ತೈದು ವರ್ಷಕ್ಕಿದೆ, ಐವತ್ತು ವರ್ಷಕ್ಕಿದೆ, ಐವತ್ತೈದು ವರ್ಷಕ್ಕಿದೆ, ಅರವತ್ತು ವರ್ಷಕ್ಕಿದೆ, ಎಪ್ಪತ್ತು ವರ್ಷಕ್ಕಿದೆ, ಎಂಬತ್ತೆರಡು ವರ್ಷಕ್ಕಿದೆ ಸಹಸ್ರ ದರ್ಶನ ಶಾಂತಿ. ಹೀಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಅನೇಕ ಶಾಂತಿಗಳಿದ್ದಾವೆ. ಪ್ರಕೃತ ಎಪ್ಪತ್ತನೇ ವರ್ಷಕ್ಕೆ ಮಾಡುವಂತಹ ಶಾಂತಿಯನ್ನ ಭೀಮರಥ ಶಾಂತಿ ಅಂತ ಕರೀತಾರೆ. ಉಗ್ರರಥ ಶಾಂತಿ ಅಂತ ಅರವತ್ತು ವರ್ಷದಲ್ಲಿ ಮಾಡೋದು. ಹಾಗಾಗಿ ಸುಬ್ರಾಯ ಭಟ್ರು ಶ್ರೀಮತಿಯೊಂದಿಗೆ ಎಲ್ಲ ತಮ್ಮ ಪರಿವಾರದಿಂದ ಒಡಗೂಡಿ ಎಪ್ಪತ್ತು ವರ್ಷದ ನಿಮಿತ್ತವಾದಂತಹ ಭೀಮರಥ ಶಾಂತಿಯನ್ನ ನಿನ್ನೆಯಿಂದ ಆರಂಭಿಸಿ ಇವತ್ತಿನವರೆಗೆ ಮಾಡಿದ್ದಾರೆ. ಭೀಮರಥ ಶಾಂತಿಯನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದರೆ, ಶಾಂತಿಯಲ್ಲಿ ಯಾವ್ಯಾವ ದೇವತೆಗಳನ್ನು ನಾವು ಆಹ್ವಾನ ಮಾಡ್ತೇವೆ, ಮಂತ್ರವನ್ನು ಪಠಿಸ್ತೇವೆ, ಜಪ ಮಾಡ್ತೇವೆ ಅನ್ನೋದಕ್ಕಿಂತ ಇಡೀ ಶಾಂತಿ, ಭೀಮರಥ ಶಾಂತಿಯ ಉದ್ದೇಶ ಮೃತ್ಯುಂಜಯನ ಆರಾಧನೆ. ಯಾರ್ಯಾರು ಮೃತ್ಯುಂಜಯನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೋ ಅಂತಹ ಚಿರಂಜೀವಿಗಳ ಆರಾಧನೆ. ಅವರೆಲ್ಲ ಮೃತ್ಯುಂಜಯನ ಅನುಗ್ರಹಕ್ಕೆ ಪಾತ್ರರಾದವರು. ಅಶ್ವತ್ಥಾಮ, ಬಲಿ, ವ್ಯಾಸ ಅಲ್ವಾ, ಹನುಮಾನ್, ವಿಭೀಷಣ, ಕೃಪ, ಪರಶುರಾಮ ಅಂತ ಗುರುತಿಸ್ತೇವೆ ಏಳು ಜನರನ್ನು. ಆ ಏಳು ಜನ ಸಪ್ತ ಚಿರಂಜೀವಿಗಳನ್ನು ಕೂಡ ಈ ಸಮಯದಲ್ಲಿ ಆರಾಧನೆ ಮಾಡಬೇಕು. ಯಾಕೆ ಮಾಡಬೇಕು ಅಂತಂದರೆ ಅವರೆಲ್ಲ ಮೃತ್ಯುಂಜಯನ ಅನುಗ್ರಹಕ್ಕೆ ಪಾತ್ರರಾದವರು. ಪರಮಾತ್ಮನ ಅನುಗ್ರಹದ ಜೊತೆಗೆ ಆ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾದ ಸಪ್ತ ಚಿರಂಜೀವಿಗಳು ಕೂಡ ನಮಗೆ ಶೇಷಾಯುಷ್ಯವನ್ನು ಸಮೃದ್ಧವಾಗಿ ಕೊಟ್ಟು ಅನುಗ್ರಹಿಸಬೇಕು ಎಂಬ ನೇರದಲ್ಲಿ ಭೀಮರಥ ಶಾಂತಿಯ ನಿರೂಪಣೆ ಇದೆ. ಉಳಿದಂತೆ ಶಾಂತಿಗಳನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ. ಅಂತಹ ಎಪ್ಪತ್ತು ವರ್ಷದ ಕಾಲಘಟ್ಟದಲ್ಲಿ ನಮಗೆ ಎಪ್ಪತ್ತು ಸಂದಿತು ಎನ್ನುವ ಎಚ್ಚರಿಕೆ ಒಂದು ಕಡೆಗೆ. ಹಾಗಾಗಿ ಆ ಎಚ್ಚರಿಕೆ ಅಡಿಯಲ್ಲಿ ನಾವೇನು ಮಾಡಬೇಕು, ನಾವು ಎಷ್ಟು ದಿವಸ ಇರ್ತೇವೆ ಶೇಷಾಯುಷ್ಯದಲ್ಲಿ, ನಾವು ವ್ಯಾವಹಾರಿಕ ಬದುಕಿನೊಂದಿಗೆ, ಅಂದರೆ ಗೃಹಸ್ಥ ಜೀವನದಲ್ಲಿ ಅದು ಅನಿವಾರ್ಯ, ಅದು ಆ ಬದುಕಿನೊಂದಿಗೆ ನಾವು ಧಾರ್ಮಿಕವಾದ ಆಧ್ಯಾತ್ಮಿಕವಾದ ಮುಂದಿನ ನಮ್ಮ ಪಥವನ್ನು ನಾವು ಹೇಗೆ ಕಂಡುಕೊಳ್ಳಬೇಕು, ಅದಕ್ಕೋಸ್ಕರ ಏನು ಮಾಡಬೇಕು ಎಂಬ ಚಿಂತನೆಗೆ ಯೋಗ್ಯ ಕಾಲ ಅಂತ ಗುರುತಿಸಿ ಆ ಎಚ್ಚರಿಕೆಯನ್ನು ನೀಡುವುದಕ್ಕೇನೆ ಈ ಶಾಂತಿಗಳೆಲ್ಲ ಇವೆ. ಅದರ ಹಾಗೆ ಕಾಲ ಕಾಲಘಟ್ಟಕ್ಕೆ ಶಾಂತಿಯನ್ನು ತರುವಲ್ಲಿ ಇಂತಹ ದೊಡ್ಡ ಯೋಚನೆಗಳಿವೆ ನಮ್ಮ ಹಿಂದಿನ ಋಷಿ ಮಹರ್ಷಿಗಳಿಗೆ. ಹಾಗಾಗಿ ಆ ಪರಂಪರೆಯಲ್ಲಿ ಆರ್ಷ ಸನಾತನ ಧರ್ಮದಲ್ಲಿ ಬಂದಂತಹ ನಾವು ಆ ಎಲ್ಲ ಶಾಂತಿ ಕರ್ಮಗಳನ್ನು ಆಚರಿಸಿಕೊಳ್ಬೇಕು. ಅದರಿಂದ ಒಂದು ಜಾಗ್ರತೆಯನ್ನು ಪಡಿಬೇಕು ಅಲ್ವಾ. ಎಷ್ಟು ದಿವಸ ಇರ್ತೀವೋ ಗೊತ್ತಿಲ್ಲ, ಇದ್ದಷ್ಟು ದಿವಸ ಒಳ್ಳೆಯ ಕೆಲಸ ಮಾಡೋಣ ಅಂತ ಆ ಸಂಕಲ್ಪ ಬಂದ್ಬಿಟ್ರೆ ಅದೊಂದು ಬಹಳ ಅದ್ಭುತವಾದ ಪರಮಾತ್ಮನ ಮಾರ್ಗವನ್ನು ಗುರುತಿಸಿಕೊಡ್ತದೆ. ಇನ್ನೇನು ಬೇಕಾಗಿಲ್ಲ. ಪರಮಾತ್ಮ ಉಳಿದಷ್ಟು ಶೇಷಾಯುಷ್ಯವನ್ನು ನಾವು ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕೆಲಸ ಮಾಡ್ತೇನೆ ಅಂತ. ಅದು ಸಾರ್ವಜನಿಕ ಕೆಲಸ ಆಗ್ಬೋದು, ಕೌಟುಂಬಿಕವಾಗಿಯೂ ಇರ್ಬೋದು, ಧಾರ್ಮಿಕವಾಗಿರ್ಬೋದು, ಆಧ್ಯಾತ್ಮಿಕವಾದ ಚಿಂತನೆ ಮೊದಲಾದವುಗಳಿರಬಹುದು. ಒಟ್ಟಾರೆ ಹಾಗೆ ಗುರುತಿಸಿ ಎಪ್ಪತ್ತು ವರ್ಷದ ಶಾಂತಿಯನ್ನು ವಿಧಿ ಅದರ ವಿಧಿ ವಿಧಾನಗಳನ್ನೆಲ್ಲ ಹೀಗೀಗೆ ಮಾಡಬೇಕು ಅಂತ ಗುರುತಿಸಿಕೊಟ್ಟಿದ್ದಾರೆ. ಅದರೊಳಗೆ ಈ ಮೃತ್ಯುಂಜಯನ ಆರಾಧನೆ ಬಹಳ ಪ್ರಧಾನವಾದದ್ದು. ಯಾವವನು ಸ್ವಯಂ ಮೃತ್ಯುವನ್ನು ಗೆದ್ದಿದ್ದಾನೋ ಅವನಿಗೆ ಮೃತ್ಯುಂಜಯ ಅಂತ ಹೆಸರು. ಅದಕ್ಕೆ ವೇದ ಮಂತ್ರಗಳು, ಇಂತಿಂತಹ ಮಂತ್ರಗಳು ಮೃತ್ಯುಂಜಯನಿಗೆ ಸಂಬಂಧಪಟ್ಟವು. ಅದಕ್ಕೆ ಋಷಿ, ಛಂದಸ್ಸು, ದೇವತೆ ಮೊದಲಾದವುಗಳೆಲ್ಲ ಇದೆ. ಆ ನೇರದಲ್ಲಿ ಈ ಅನುಷ್ಠಾನ ಸಲ್ತದೆ. ಅದರೆಲ್ಲ ವಿಸ್ತಾರ ನಾನು ಹೋಗೋದಿಲ್ಲ ವಿಸ್ತಾರಕ್ಕೆ. ಒಟ್ಟಾರೆ ಮೃತ್ಯುಂಜಯನನ್ನು ಆರಾಧಿಸಿ ಅಲ್ವಾ. ನಾವು ಮೃತ್ಯುಂಜಯ ಅಂತ ಹೇಳಿದ ಕೂಡಲೇ, ಪರಮಾತ್ಮ ಅಂತ ಹೇಳಿದ ಕೂಡಲೇ ಪರಮಾತ್ಮನ ಕೆಲವು ನಾಮಗಳಿವೆ. ನಾವು ಈಶ್ವರ ಅಂದರೆ ತ್ರಿಮೂರ್ತಿಗಳಲ್ಲಿ ಒಂದು ಮೂರ್ತಿಗೆ ಹೋಗ್ತೇವೆ. ಹಾಗೆ ಮೃತ್ಯುಂಜಯ ಅಂತ ಹೇಳಿದ ಕೂಡಲೇ ಪರಮಾತ್ಮನ ಒಂದು ರುದ್ರ ಎಂಬ ಆಕಾರವನ್ನು ಮನಸ್ಸಿಗೆ ತಂದುಕೊಡ್ತೇವೆ. ಒಟ್ಟಾರೆ ದೇವರು ಪರಮಾತ್ಮ ಎಂಬವನೇ ಮೃತ್ಯುಂಜಯ, ಅವನೇ ಕಾಲಪುರುಷ. ಎಲ್ಲ ಕಾಲದಲ್ಲಿ ಅಹೋರಾತ್ರಿ ಇರ್ಬೋದು, ಮಾಸ ಇರ್ಬೋದು, ಪಕ್ಷ ಇರ್ಬೋದು, ಸಂವತ್ಸರ ಇರ್ಬೋದು, ಘಟಿಕ, ಮುಹೂರ್ತ, ಇದೆಲ್ಲ ಪರಮಾತ್ಮನ ಸ್ವರೂಪ ಅಂತ ಕರೀತಾರೆ. ಕಲಾ ಮುಹೂರ್ತ ಕಾಷ್ಠ ಆಶ್ಚಾಹೋ ರಾತ್ರಾಶ್ಚ ಸರ್ವಶಃ ಅರ್ಧ ಮಾಸ ಮಾಸ ಋತವ ಸಂವತ್ಸರಶ್ಚ ಕಲ್ಪಂತಾಂ ಅಂತ ಮಹಾನಾರಾಯಣದಲ್ಲಿ ಪರಮಾತ್ಮನನ್ನ ಅಂಭಸ್ಯ ಪಾರೆ ಅಂತ ಶುರು ಮಾಡಿ ಮಹತೋ ಮಹೀಯಾನ್ ಅಂತವನನ್ನು ಗುರುತಿಸಿ ಅವನು ಕಾಲರೂಪ ಎನ್ನುವ ವಿವರಣೆ ಸಿಗ್ತದೆ ಮಹಾನಾರಾಯಣ ಉಪನಿಷತ್ನಲ್ಲಿ. ಅಂತಹ ಕಾಲರೂಪನಾದ, ಕಾಲರೂಪನಾಗಿಯೇ ಎಲ್ಲರ ಆಯುಷ್ಯವನ್ನು ಗ್ರಸನ ಮಾಡುವ, ಅನುಗ್ರಹ ಮಾಡುವ ಮೃತ್ಯುಂಜಯನನ್ನು ನಾವಿವತ್ತು ಜಪ, ಹೋಮ, ತರ್ಪಣ ಮೊದಲಾದವುಗಳ ಮೂಲಕ ಆರಾಧನೆ ಮಾಡಿದ್ದೇವೆ. ಆಶಯ ಇಷ್ಟೇ, ಈ ದಂಪತಿಗಳ ಶೇಷಾಯುಷ್ಯವು ಎಪ್ಪತ್ತರ ವೃದ್ಧಾಪ್ಯ ಇಪ್ಪತ್ತರ ಹರೆಯವಾಗಿ ಮಾರ್ಪಡಬೇಕು. ಆ ನೇರದಲ್ಲಿ ಪರಮಾತ್ಮನ ಅನುಗ್ರಹ ಈ ದಂಪತಿಗಳ ಮೇಲೆ ಇರಬೇಕು ಎಂಬ ನೇರದಲ್ಲಿ ಮೃತ್ಯುಂಜಯನ ಅನುಷ್ಠಾನ ರೂಪವಾದ ಭೀಮರಥ ಶಾಂತಿಯನ್ನು ಇಷ್ಟೆಲ್ಲ ಕುಟುಂಬ ಪರಿವಾರ ಎಲ್ಲರನ್ನ ಕರೆಸಿಕೊಂಡು ಈ ಕೀಳೆಮನೆಯ ಅವರ ಸ್ವಗೃಹದಲ್ಲಿ ಮಾಡಿದ್ದಾರೆ. ಹಾಗಾಗಿ ಈ ಭೀಮರಥ ಶಾಂತಿಯಲ್ಲಿ ಪಾಲ್ಗೊಂಡ ನಾವೆಲ್ಲರೂ ಈ ದಂಪತಿಗಳಿಗೆ ದೀರ್ಘವಾದಂತಹ ಆಯುಷ್ಯ, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿಗಳನ್ನು ಬಯಸೋಣ. ಅವರಿಗೆ ಒಳ್ಳೆಯದಾಗಲಿ. ಅಷ್ಟೇ ಅಲ್ಲ, ಅವರಿಗೆ ಮಾತ್ರವಲ್ಲ, ಅವರನ್ನು ಆಶ್ರಯಿಸಿರುವಂತಹ ಎಲ್ಲ ಅಳಿಯಂದಿರ್ಬೋದು, ಮಕ್ಕಳು ಹೆಣ್ಮಕ್ಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಬಂಧು ಬಾಂಧವರಿರ್ಬೋದು, ಪರಿವಾರದವರಿರ್ಬೋದು, ಆಳು ಕಾಳುಗಳಿರ್ಬೋದು, ಎಲ್ಲರಿಗೂ ಕೂಡ ಈ ಶಾಂತಿಯ ಫಲ ಇದ್ದೇ ಇದೆ. ಎಲ್ಲರ ಸಹಕಾರಕ್ಕೆ ಅವರವರ ನೇರದಲ್ಲಿ ಅವರವರಿಗೆ ಅವರವರ ಪಾಲ್ಗೊಂಡ ನೇರದಲ್ಲಿಯೂ ಅವರವರು ಫಲಭಾಗಿಗಳು ಆಗಿರ್ತಾರೆ. ಒಟ್ಟಾರೆ ಸಮಸ್ತ ಈ ಕುಟುಂಬಕ್ಕೆ ಮೃತ್ಯುಂಜಯನ ಪರಮಾತ್ಮನ ಅನುಗ್ರಹ ಇರಲಿ, ಹಾಗೆ ಗುರುವನುಗ್ರಹವೂ ಕೂಡ ಕೂಡಿ ಬರಲಿ. ಗುರುದೇವತಾನುಗ್ರಹದಿಂದ ಎಲ್ಲ ಮುಂದಿನ ಅವರ ಅವರನ್ನ ಅವರ ಕುಟುಂಬದ ಎಲ್ಲವರ ಬದುಕು ಸುಖವನ್ನು, ಶಾಂತಿಯನ್ನು, ಸಮೃದ್ಧಿಯನ್ನು ಕಾಣುವ ಆಗಲಿ ಅಂತ ಎಲ್ಲರ ಪರವಾಗಿ ಹಾರ್ದಿಕವಾಗಿ ಈ ಸಂದರ್ಭದಲ್ಲಿ ಅಪೇಕ್ಷಿಸಿ ಆಶೀರ್ವಾದ ನಾಲ್ಕು ಮಾತುಗಳಿಗೆ ಉಪಸಂಹಾರವನ್ನು ನೀಡ್ತೇನೆ. ಯಶಿವೋ ನಾಮರೂಪಾಭ್ಯಾಂ ಯಾದೇವಿ ಸರ್ವಮಂಗಲ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲ.